Hello friends, welcome to my channel. ಅಜ್ಜಯ್ಯ ಅವರಿಗೆ ಮನೆಯಲ್ಲಿ ಎಲೆ ಅಡಿಕೆ ಒಂದು ಚಕ್ಕುಲಿ ಇಟ್ಟು ಪೂಜೆ ಮಾಡಿ ನಮ್ಮ ಕಷ್ಟ ಏನಿದೆಯೋ ಅದನ್ನು ಬೇಡಿಕೊಂಡರೆ ಸಾಕು, ಕೊರಗಜ್ಜರವರು ಈಡೇರಿಸುತ್ತಾರೆ. ನನ್ನ ಜೀವನದಲ್ಲಿ ಅಜ್ಜಯ್ಯ ಅವರಿಂದ ಈಗ 2 ವರ್ಷದ ಹಿಂದೆ ಆದ ಒಳಿತನ್ನು ನಿಮ್ಮ ಜೊತೆ ಹಂಚಿಕೊಳ್ಳುತ್ತಿದ್ದೇನೆ ಫ್ರೆಂಡ್ಸ್. ಏನಪ್ಪ ಅಂತ ಅಂದರೆ, ನನ್ನ ಮಗನಿಗೆ 15 ವರ್ಷ ತುಂಬಿತ್ತು, ಅಂದರೆ SLC ಮುಗಿಸಿದ್ದ. ಅವನು ಕಾಲೇಜಿಗೆ ಸೇರಬೇಕಿತ್ತು. ಆವಾಗ TVS scooter ಇತ್ತು. ಅವನು 8th ಸ್ಟ್ಯಾಂಡರ್ಡಿಂದ 10thವರೆಗೂ ಓದಿದಂಥ ಸ್ಕೂಲಲ್ಲೇ ITI ಕಾಲೇಜಿತ್ತು. ಅಲ್ಲಿಗೆ ಅಂದರೆ ಕಾಲೇಜಿಗೆ ಬಸ್ ಸೌಲಭ್ಯ ಇರಲಿಲ್ಲ ಫ್ರೆಂಡ್ಸ್. ಅಂದರೆ ಸ್ಕೂಲಿಗೆ ಮಾತ್ರ ಬಸ್ ಬಿಟ್ಟಿದ್ದರು. ಅದಕ್ಕೆ ನಾವು ಬಸ್ ಫೀಸ್ ಕಟ್ಬಿಟ್ಟು ಮಕ್ಳುಗಳನ್ನ ಕಳಿಸ್ತಾ ಇದ್ದೋ. ಕಾಲೇಜಿಗೆ ಬಸ್ ಇರಲಿಲ್ಲ, ಅವರು ಸ್ವಂತ ವೆಹಿಕಲ್ಸ್ನಲ್ಲಿ ಹೋಗಬೇಕಿತ್ತು. ಯಾವುದೇ ಥರದ ಬಸ್ ಇರಲಿಲ್ಲ, ಅಂದರೆ ಗೌರ್ಮೆಂಟ್ ಬಸ್ ಇರಲಿಲ್ಲ, ಹಾಗೆ ಪ್ರೈವೇಟ್ ಬಸ್ಸು ಇರಲಿಲ್ಲ. ನಾನು ಅದಕ್ಕೋಸ್ಕರ ನಾನು ಮಂಡ್ಯ ITI ಕಾಲೇಜ್ಗೆ ಸೇರ್ಕೋ ಅಂತ ಹೇಳಿದೆ. ಅವನು ನಾನು ಸೇರಿಕೊಂಡ್ರೆ ಇದೇ ಕಾಲೇಜಿಗೆ ಸೇರ್ಕೋತೀನಿ, ಇಲ್ಲ ಅಂದರೆ ನಾನು ಓದೋದೇ ಇಲ್ಲ ಅಂತ ತುಂಬ ಹಠ ಮಾಡ್ದ. ನಾನು ಸರಿ ಆಯಿತು ಅಂದ್ಬಿಟ್ಟು ಒಪ್ಕೊಂಡೆ. ನಮ್ಮ ಮನೇಲಿ TVS scooter ಇತ್ತು ಫ್ರೆಂಡ್ಸ್. ಒಂದು ದಿನಕ್ಕೆ ಸ್ಕೂಟ್ರಿಗೆ 100 ರೂಪಾಯಿ ಪೆಟ್ರೋಲ್ ಬೇಕಿತ್ತು. ತಿಂಗಳಿಗೆ 2,500 ಪೆಟ್ರೋಲ್ ಆಗ್ತಿತ್ತು. ನನಗಂತೂ ತುಂಬ ತುಂಬ ಕಷ್ಟ ಆಯ್ತಾಯಿತು. ಯಾಕೆ ಅಂದರೆ ನೀವು ನನ್ನ ಸಬ್ಸ್ಕ್ರೈಬರ್ಸ್ ಆಗಿದ್ದು ನನ್ನ ಹಿಂದಿನ ವೀಡಿಯೋ ಎಲ್ಲನೂ ನೋಡಿದರೆ ನಿಮಗೆ ನನಗೇನಕ್ಕೆ 2,500ನೇ ದೊಡ್ಡ ಅಮೌಂಟಾಗಿ ನನಗೆ ಕಷ್ಟ ಆಯ್ತಿತ್ತು ಅಂತ ನಿಮಗೆ ಗೊತ್ತಾಗುತ್ತೆ ಫ್ರೆಂಡ್ಸ್. ಸರಿ ಆಯಿತು ಅಂದ್ಬಿಟ್ಟು ನಂಗೆ ತುಂಬ ಕಷ್ಟ ಅನ್ನಿಸ್ತಿತ್ತು. ನೀನು ಮಂಡ್ಯಕ್ಕೆ ಸೇರಿಕೊಂಡ್ರೆ ಸೇರ್ಕೊಳ್ಳಿಲ್ಲ, ಇಲ್ಲಿಗೆ ಸೇರ್ಕೊಂಡ್ಬಿಟ್ಟೆ ನೋಡು, ಒಂದು ದಿನಕ್ಕೆ 100 ರೂಪಾಯಿ ಬೇಕು ಇವಾಗ, ಹಾಗೆ ಹೀಗೆ ಅಂತ ನಾನು ಗೊಣ ಗೊಣ ಅಂತ ಅಂತಲೇ ಇರುವೆ. ಅವನು, ಅಮ್ಮ ಬೆಳಗ್ಗೆ 5 ಗಂಟೆಯಿಂದ 9 ಗಂಟೆವರೆಗೆ ಎಳ್ನೀರಿಗೆ ಹೋಗಿ ಬರ್ತೀನಿ, 100 ರೂಪಾಯಿ ಕೊಡ್ತಾರೆ, ಅದು ಸ್ಕೂಟ್ರು ಪೆಟ್ರೋಲ್ಗಾಗುತ್ತೆ, ಕಾಲೇಜ್ ಇರೋದು 10 ಗಂಟೆಗಲ್ವಾ, ಅದು ಆವಾಗ ನಾನು ಪೆಟ್ರೋಲ್ ಹಾಕಿಸ್ಕೊಂಡು ಹೋಗ್ತೀನಿ ಅಮ್ಮ, ಅದು ಪೆಟ್ರೋಲ್ಗಾಗುತ್ತೆ ಅಂತಂದ. ನಾನು ಸರಿ ಅಂತ ಒಪ್ಕೊಂಡೆ. ಆಮೇಲೆ 20 ದಿವಸದವರೆಗೂ ಹಾಗೇ ಎಳ್ನೀರಿಗೆ ಹೋಗೋದು ಬರೋದು, ರೆಡಿ ಆಗೋದು, ಕಾಲೇಜ್ಗೆ ಹೋಗೋದು, ಈ ಥರನೇ ಮಾಡ್ದ. ಅಂದರೆ ಮಧ್ಯ ಮಧ್ಯ ರಜೆ ಇರೋದು, ಭಾನುವಾರ ದಿನ ರಜಾ ಇರೋದು. ಆ ಭಾನುವಾರ ದಿನ ರಜೆ ಇದ್ದಾಗ ಫುಲ್ ಡೇ ಎಳ್ನೀರಿಗೆ ಹೋಗಿ ಮಾರ್ಕೆಟ್ಗೂ ಹೋಗುವ. ಆವಾಗ ಅಲ್ಲಿ ಮಾರ್ಕೆಟ್ಗೆ ಹೋಗ್ತಿದ್ದಾಗ ಬಿಸ್ನೆಸ್ ಹೇಗೆ ಅಂತ ನೋಡ್ದ, ಅಂದರೆ ಹಣ ಹೇಗೆ ಅಂತ ನೋಡ್ದ. ಇಲ್ಲಿ ಜೊತೇಲಿ ಹೋಗೋರು ಎಳ್ನೀರು ಹಾಕ್ಬಿಟ್ಟು ದುಡ್ಡು ಎಣ್ಸ್ಕೊತಿದ್ರಲ್ಲ, ಅದನ್ನು ಅವನು ನೋಡ್ದ. ಆಮೇಲೆ ನನ್ನ ಜೊತೆ ಹೇಳ್ದ, ITI ಮುಗಿಸಿ ಕೆಲ್ಸಕ್ಕೆ ಸೇರಿದ್ರೆ ಅಮ್ಮ 15, 18 ಹೆವಿ ಅಂದರೆ 20,000 ಸಂಬಳ ಕೊಡ್ತಾರೆ. ಅದ್ರ ಬದಲು ಎಳ್ನೀರಿಗೆ ಹೋದರೆ ಒಂದು ದಿನಕ್ಕೆ 500 ರೂಪಾಯಿ ಕೊಡ್ತಾರೆ. ಇದಾದರೆ ಸ್ವಂತ ಬಿಸ್ನೆಸ್ಸು, ಅದಾದರೆ ಇನ್ನೊಬ್ಬರು ಕೈ ಕೆಳಗೆ ಮಾಡುವಂತಹ ಬಿಸ್ನೆಸ್ಸು ಅಂತ ಹೇಳ್ಬಿಟ್ಟು ನಾನು ಕಾಲೇಜಿಗೆ ಹೋಗಲ್ಲ ಅಮ್ಮ ಅಂತ ಅಂದ. ಆಮೇಲೆ ನನಗೂ ಅವನಿಗೂ ಜಗಳವೋ ಜಗಳ, ಫುಲ್ಲು ಜಗಳ ಫ್ರೆಂಡ್ಸ್. ಆಮೇಲೆ ಅವ್ನು ಪರ್ಮನೆಂಟಾಗಿ ಹೋಗೋದೇ ಬಿಟ್ಬಿಟ್ಟ. ಜಗಳ ಕಾಯಬೇಕಾದ್ರೆ ನೀನೇನು ಸಂಪಾದನೆ ಮಾಡಿದೀಯಾ ಅಂತ ಹೇಳೋದು. ಮತ್ತು ಮುಂಚೆ ಎಷ್ಟು ಇದಾಗಿದ್ನೋ ಅಷ್ಟು ರಿವರ್ಸ್ ಆಗಿಬಿಟ್ಟ ನನ್ನ ಮೇಲೇ. ಆಮೇಲೆ ಅವ್ರಿಗೆ ಯಾರಿಗೆ ಎಳ್ನೀರಿಗೆ ಹೋಗ್ತಿದ್ನೋ ಅವ್ರಿಗೆ ಬಿಟ್ಬಿಟ್ಟು ಇನ್ನೊಬ್ಬ ವ್ಯಕ್ತಿಗೆ ಹೋಗೋಕ್ಕೆ ಶುರು ಮಾಡ್ದ. ಆ ವ್ಯಕ್ತಿಗೆ ಹೋಗೋಕೆ ಶುರು ಮಾಡಿದ್ಮೇಲಂತೂ ನಮ್ಮ ಜೊತೆ ಫುಲ್ಲು ಮಾತಾಡೋದು ಬಿಟ್ಬಿಟ್ಟ ಫ್ರೆಂಡ್ಸ್. ಫುಲ್ಲು ಮಾತಾಡೋದು ಬಿಟ್ಬಿಟ್ಟ. ನಾವೇ ಮಾತಾಡಿಸಿದ್ರು ಏನು ಅನ್ನೋ ಪದನ ಬೀದಿ ಮುಳುಗೋಗೋ ಥರ ಹರ್ಚ್ಕೊಂಡು ಹೇಳ್ತಿದ್ದ. ನಮ್ಮ ಮನೆಗೆ ನೈಟ್ 10:30, 11 ಗಂಟೆ, 11:30ಗೆ ಬರ್ತಿದ್ದ. ಅಲ್ಲಿವರೆಗೂ ಅವ್ರ ಮನೇಲೇ ಇರ್ತಿದ್ದ. ಒಂದಿನ ನಮ್ಮೂರಲ್ಲಿ ರೋಡ್ ಸೈಡ್ ಎಳ್ನೀರು ಇವ್ರು ಕುಯ್ತಾಯಿದ್ರು, ಅಂದರೆ ನನ್ನ ಮಗ ಕುಯ್ತಾಯಿದ್ರು. ಒಂದು ಭುಜದ ಮೇಲೆ ಒಂದು ಗೊನೆ, ಇನ್ನೊಂದು ಭುಜದ ಮೇಲೆ ಇನ್ನೊಂದು ಗೊನೆ ಎಳ್ನೀರು ಹೊತ್ಕೊಂಡು ತುಂಬ್ತಿದ್ನಂತೆ, ಗಾಡಿಗೆ ಹಾಕ್ತಿದ್ನಂತೆ. ಅಲ್ಲಿರೋರೆಲ್ಲ ಮನೆ ಹತ್ರ ಬಂದು ಒಂದಿಬ್ಬರು ಲೇಡೀಸು ನನ್ನನ್ನು ಬೋದರು, ಏನು ಈ ವಯಸ್ಸಿಗೆ ಮಗ ಹಿಂಗೆ ಹಿಂಗೆಲ್ಲ ಎಳ್ನೀರು ಹೊರ್ತಾನಲ್ಲ, ಅವನೇನಾಗಬಾರ್ದು ಹಾಗೆ ಹೀಗೆ ಅಂತ. ನಾನು ಅವ್ರಿಗೆ ಹೇಳ್ದೆ ನನ್ನ ಮಾತು ಕೇಳ್ತಾಯಿಲ್ಲ ಅಂತ. ಹ್ಞೂ ಸರಿ ಆಯಿತು ಅಂದ್ಬಿಟ್ಟು ದೇವಸ್ಥಾನಕ್ಕೆ ಹೋದೆ. ಪಂಚಾಂಗ ತೆಗೆಸಿ ನೋಡಿದೆ, ಅವ್ನಿಗೆ ಟೈಮ್ ಸರಿಯಿಲ್ಲ, ಇನ್ನೂ ಒಂದು ವರ್ಷ, ಇನ್ನೂ ಒಂದು ವರ್ಷದೊಳಗೆ ಈ ದೇಶದಲ್ಲೇ ಇರುವುದಿಲ್ಲ, ಬೇರೆ ದೇಶಕ್ಕೆ ಅವನ ಜೊತೆ ಇರೋರೇ ಮೋಸದಿಂದ ಕಳಿಸ್ಬಿಡ್ತಾರೆ, ಮತ್ತು ಯಾವತ್ತೂ ಅವನು ಇಲ್ಲಿಗೆ ಬರುವುದಿಲ್ಲ ಅಂತ ಹೇಳ್ಬಿಟ್ರು ಫ್ರೆಂಡ್ಸ್. ಆವಾಗ ನನಗಂತೂ ನಿಜವಾಗ್ಲೂ ನಾನು ಅಲ್ಲೇ ಜೋರಾಗಿ ಅತ್ಕೊಂಡು ಗೋಳಾಡ್ಕೊಂಡು, ನನಗಿರೋದು ಒಬ್ಬನೇ ಮಗ, ಅವನೇ ನನ್ನ ಜೀವ, ಇದಕ್ಕೆ ಪರಿಹಾರ ಏನಾದರೂ ಇದ್ದರೆ ಹೇಳಿ ಅಂತ ಕೇಳಿದೆ. ನಾಗರಕಲ್ಲಿಗೆ ಎಳ್ಳುಬತ್ತಿ 5 ದಿನ ಹಚ್ಚಿ ಅಂತ ಅಂದರು. ಹಾಗೆ ನಾನು ದಿನೇ ದಿನೇ ಯೋಚನೆಯಲ್ಲಿ ಲೋ BP ಆಗಿ ಮನೆ ಬಾಗಿಲಲ್ಲಿ ಒಂದಿನ ಬಿದೋಗಿದ್ದೆ, ಮತ್ತು ಮನೆ ಒಳಗಡೆ ಒಂದಿನ ಬಿದೋಗಿದ್ದೆ. ಆಗಲೂ ಅಮ್ಮ ಏನಾಯ್ತಮ್ಮ ಯಾಕಮ್ಮ ಅಂತ ಮಾತಾಡಿಸ್ಲಿಲ್ಲ. ಹೀಗಿರಬೇಕಾದ್ರೆ ಒಂದಿನ ಯೂಟ್ಯೂಬ್ ನೋಡ್ತಾ ಇದ್ದೆ ಫ್ರೆಂಡ್ಸ್. ಯೂಟ್ಯೂಬಲ್ಲಿ ಮೈಸೂರು ಕೊರಗಜ್ಜರ ದೇವಸ್ಥಾನ ಮತ್ತು ಅಡ್ರೆಸ್ ಎಲ್ಲ ಹೇಳಿದ್ರು. ನಾನು ಒಬ್ಬಳೇ ಹೋದೆ, ಗೊತ್ತಿಲ್ದೇ ಇರೋ ಜಾಗಕ್ಕೆ ಒಬ್ಬಳೇ ಹೋದೆ ಫ್ರೆಂಡ್ಸ್. ಆದರೂ ಭಯ ಅನಿಸ್ಲಿಲ್ಲ. ಯಾಕೆ ಅಂದರೆ ನನಗೆ ನನ್ನ ಮಗನೇ ಮುಖ್ಯ ಅಂತ ಅನಿಸ್ತಾ ಇತ್ತು. ನನಗೆ ಯಾವ ದೇವಸ್ಥಾನಕ್ಕಾರು ಹೋದರೆ ಸಾಕು, ನನ್ನ ಮಗ ಎಲ್ಲೂ ಹೋಗ್ಬಾರ್ದು, ಅವ್ನು ನನ್ನ ಜೊತೆನೇ ಇರಬೇಕು ಅನ್ನೋದೊಂದು ಪಂಚಾಂಗದಲ್ಲಿ ಹೇಳಿದ್ದು ನೋಡಿ ತುಂಬ ಭಯ ಇತ್ತು ಫ್ರೆಂಡ್ಸ್. ಅಲ್ಲಿಗೋದೆ, ಕೊರಗಜ್ಜಂಗೆ ಹೋದೆ, ಮೈಸೂರು ಕೊರಗಜ್ಜಂಗೆ.
ಎಲೆ ಅಡಿಕೆ ಚಕ್ಕುಲಿ ಇಟ್ಕೊಂಡು ಬೇಡಿಕೊಂಡೆ. ನನ್ನ ಮಗ ನನಗೆ ಬೇಕೇ ಬೇಕು, ಕೆಟ್ಟವರ ಸಹವಾಸ ಬಿಡಬೇಕು, ನನ್ನನ್ನು ಬಿಟ್ಟು ಎಲ್ಲೂ ಹೋಗಬಾರ್ದು, ನನ್ನ ಜೀವನ ಅವನು, ಜೀವನದುದ್ದಕ್ಕೂ ಎಷ್ಟೇ ಕಷ್ಟ ಬಂದ್ರೂ ನಾನು ಬದುಕಿರುವುದೇ ಅವನಿಗಾಗಿ, ದಯವಿಟ್ಟು ಒಳ್ಳೇದು ಮಾಡಿ ಅಜ್ಜಯ್ಯ ಅಂತ ಬೇಡಿಕೊಂಡು ಎಷ್ಟು ಅಳ್ತಾ ಇದೆ ಅಂತ ತುಂಬ ಅತ್ತೆ. ಹಾಗೆ ನಿಮಗೆ ಡ್ರಿಂಕ್ಸ್ ತಂದು ಕೊಡ್ತೀನಿ, ಅಂದರೆ ಎಣ್ಣೆ ತಂದು ಕೊಡ್ತೀನಿ, ಡ್ರಿಂಕ್ಸ್ ತಂದು ಕೊಡ್ತೀನಿ ಅಂತ ಬೇಡಿಕೊಂಡು ಬಂದೆ. 3-4 ದಿನಗಳಲ್ಲಿ ಸ್ವಲ್ಪ ಮಾತಾಡ್ದ. ಅಂದರೆ ನಮ್ಮ ಮುಖ ನೋಡಿದ್ರೇ ಆಗ್ತಾ ಇರಲಿಲ್ಲ ಅವನಿಗೆ. ಅಂಥದ್ರಲ್ಲಿ 3-4 ದಿವಸ ಅಲ್ಲಿಗೆ ಹೋಗಿ ಪೂಜೆ ಮಾಡ್ಕೊಂಬಂದು 3-4 ದಿವಸ ಆಯಿತು, ಸ್ವಲ್ಪ ಮಾತಾಡ್ದ, ಏನೋ ಅಷ್ಟಕ್ಕಷ್ಟೇ ಅನ್ನೋ ರೀತಿಲಿ ಮಾತಾಡ್ದ. ಆಮೇಲೆ ಆ ಎಳನೀರು ವ್ಯಕ್ತಿನ ಬಿಟ್ಟು ಇನ್ನೊಬ್ರಿಗೆ ಹೋಗೋಕ್ಕೆ ಶುರು ಮಾಡ್ದ. ಅಷ್ಟರಲ್ಲಿ ಕಾಲೇಜ್ ಬಿಟ್ಟು 3-4 ತಿಂಗಳಾಗೋಗಿತ್ತು ಫ್ರೆಂಡ್ಸ್. ಅಷ್ಟರಲ್ಲಿ ಕಾಲೇಜ್ ಬಿಟ್ಟು 3-4 ತಿಂಗಳಾಗಿತ್ತು. ಆಮೇಲೆ ಕರೆನ್ಸ್ ಪ್ಯಾಂಟೇ ಕಟ್ಕೊಡ್ತೀನಿ ನಾನು ಅಂತ, ಅಂದರೆ ಓದೋಕ್ಕೆ ಇಂಟ್ರೆಸ್ಟ್ ಬಂತು, ಕರೆನ್ಸ್ ಪ್ಯಾಂಟೇ ಕಟ್ಕೋತೀನಿ ಅಂತ ಹೇಳ್ದ. ನಾನು ಕಟ್ಟಿದಂತಹ ಕಾಲೇಜ್ ಫೀಸ್ 12,000 ರೂಪಾಯಿ ವೇಸ್ಟ್ ಆಯಿತು. ಅವನು ಮತ್ತೆ 6,000 ಕರೆನ್ಸ್ ಪ್ಯಾಂಟೇ ಕಟ್ಕೊಂಡು ಎಕ್ಸಾಮ್ ಬರ್ದ. ನೋಡಿದ್ರೆ ಫಸ್ಟ್ ಕ್ಲಾಸಲ್ಲಿ ಪಾಸಾಗಿದ್ದಾನೆ. ನನಗೆ ಆಶ್ಚರ್ಯವೋ ಆಶ್ಚರ್ಯ. ಆಮೇಲೆ ಸೆಕೆಂಡ್ ಇಯರ್ನು ಹಾಗೆ ಕರೆನ್ಸ್ ಪ್ಯಾಂಟೇ ಕಟ್ಕೊಂಡು ಹೋದ. ಅದ್ರ ಮಧ್ಯದಲ್ಲಿ ಮರ ಹತ್ತೋದು ಕಲ್ತ್ಕೊಂಡ, ಡ್ರೈವಿಂಗ್ ಮಾಡೋದು ಕಲ್ತ್ಕೊಂಡ, ಹೀಗೆಲ್ಲ ಕಲ್ತ್ಕೊಂಡ, ಎಲ್ಲ ಆಯಿತು. ಆಮೇಲೆ ಅವನಿಗೆ ಸ್ವಲ್ಪ ಅಂದರೆ ಅವನ ಮೇಲೆ ಸ್ವಲ್ಪ ಮಾಟ ಆಗೈತೆ ಅಂತ ನನಗೆ ಮುಂಚೆಯೇ ಹೇಳಿದರು. ಯಾಕೆ ಅಂದರೆ ನಾನು ದೇವಸ್ಥಾನಕ್ಕೆ ಯಾವುದೇ ದೇವಸ್ಥಾನಕ್ಕೆ ಹೋಗಲಿ ಅಂದರೆ ಊರಲ್ಲಿ ಅಂದರೆ ಜಾಸ್ತಿ ದೂರ ಏನಿಲ್ಲ, ಊರಲ್ಲಿರೋದು ಮತ್ತು ಅಕ್ಕಪಕ್ಕ ಊರಲ್ಲಿರುವಂತಹ ದೇವಸ್ಥಾನಕ್ಕೆ ಹೋಗ್ತಿದ್ದೆ.
ಇಲ್ಲ ಊರಲ್ಲಿರೋದು.
ಅಲ್ಲಿ ದೇವಸ್ಥಾನದ ಒಳಗಡೆ ಕಾಲಿಡ್ತಾದಂಗೆ ನನಗೆ ಎಲ್ಲಿಲ್ಲದಂತಹ ಅಳು ಅಳು ಹೆಂಗೆ ಬರ್ತಿತ್ತು ಅಂದರೆ ಅವಾಯ್ಡೇ ಮಾಡ್ಕೊಳ್ಳೋಕೆ ಆಗ್ತಿರ್ಲಿಲ್ಲ ಫ್ರೆಂಡ್ಸ್. ಅಲ್ಲೂ ಒಂದು ದೇವಸ್ಥಾನದಲ್ಲಿ ಹೋಗ್ಬಿಟ್ಟು ನನ್ಗೆ ಅಳು ಅವಾಯ್ಡೇ ಮಾಡ್ಕೊಳ್ಳಿಲ್ಲ, ದುಃಖಿಸ್ಕೊಂಡು ದುಃಖಿಸ್ಕೊಂಡು ಅಳ್ತಾಯಿದ್ದೆ. ಆವಾಗ ಅಲ್ಲಿದ್ದಂತಹ ಒಬ್ಬಮ್ಮ, ಯಾಕಮ್ಮ ಅಳ್ತಿದೀಯಾ ಅಂತಂದರು. ನಾನು ನನ್ನ ಮಗನ ಬಗ್ಗೆ ಹೀಗೀಗೆ ಅಂತ ಹೇಳ್ದೆ. ಆವಾಗ ಅವರು ತುಳುನಾಡಲ್ಲಿ ಅಂದರೆ ಧರ್ಮಸ್ಥಳಕ್ಕೆ ಹೋಗ್ತೀಯಲ್ಲ, ಅಲ್ಲಿಗೆ ಹೋಗು, ಅಲ್ಲಿ ಯಾರನ್ನಾರ ಕೇಳು, ಅಲ್ಲಿ ಅವರು ಹೇಳ್ತಾರೆ, ಅಲ್ಲಿ ಕೊರಗಜ್ಜ ಅಂತ ದೇವರೈತೆ, ಅಲ್ಲಿಗೆ ಹೋಗು ಅಂತ ಹೇಳಿದ್ರು. ನಾನು ಆಗಲೇ ಮೈಸೂರಲ್ಲೇ ಐತೆ, ಆದರೆ ನಾನು ಆಗಲೇ 2-3 ಸಲ ಹೋಗಿದ್ದೀನಿ, ಅಲ್ಲಿಗೆ ಹೋದ್ಮೇಲೆ ಈಗ ಸ್ವಲ್ಪ ಪರವಾಗಿಲ್ಲ ಅಂತ ಅಂದೆ. ಆಮೇಲೆ ಅವರು ಇನ್ನೊಂದು ಐಡಿಯಾ ಕೊಟ್ಟರು, ಹರಿ ನೀರಲ್ಲಿ ತಡೆ ಒಡೆಸು ಅಂತ ಹೇಳಿದ್ರು.
ಬರೀ ನೀರಲ್ಲಿ.
ಸರಿ ಅಂದ್ಬಿಟ್ಟು ನನ್ನ ಮಗನ ಕರ್ಕೊಂಡೋಗಿ ನಾನು ಹಾಗೆ ಮಾಡಿದೆ. ಕೊರಗಜ್ಜನಲ್ಲಿ ನಾನು ಏನಂತ ಬೇಡಿದ್ನೋ ಅದು ಆಗೈತೆ. ಅಂದರೆ ನಾನು ನನ್ನ ಮಗ ಎಲ್ಲೂ ಹೋಗಬಾರ್ದು, ಅವ್ನು ಮಾಡಿರುವಂತಹ ಮಾಟ ಕಳಿಬೇಕು, ನನ್ನ ಮಗ ನನ್ನ ಹತ್ರನೇ ಇರಬೇಕು ಅಂತ ಬೇಡ್ಕೊಂಡಿದ್ದೆ, ಅದು ಆಗೈತೆ. ಜೊತೆಗೆ ಅವನು ಸ್ವಂತ ಗಾಡಿ ತಗೊಂಡು ಎಳ್ನೀರು ಬಿಸ್ನೆಸ್ ಅವನೇ ಮಾಡ್ತಾ ಇದ್ದಾನೆ. ಇದೆಲ್ಲ ಕೊರಗಜ್ಜನ ಕೃಪೆ. ಜನವರೀಲಿ ನಾವು ಎಳ್ನೀರು ಗಾಡಿ ತಗೊಂಡು, ಅಂದರೆ ಟೆಂಪೋ ತಗೊಂಡು, ಮಾರ್ಚಲ್ಲಿ ನಾನು ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಹಿಮೆ ನನಗೆ ಗೊತ್ತಾಯಿತು. ಜೂನಲ್ಲಿ ನಾನು ಮಂತ್ರಾಲಯಕ್ಕೆ ಹೋಗಿದ್ದು ಬಂದು. ಇಷ್ಟು ಫ್ರೆಂಡ್ಸ್, ಇಷ್ಟು 2 ಅಥವಾ 3 ವರ್ಷದ ಹಿಂದೆ ಆದಂತಹ ನನ್ನ ಜೀವನದ, ನನ್ನ ಮಗನ ಬಗ್ಗೆ ಹೆದರಿ ಹೆದರಿ ಸತ್ತು ಸತ್ತು ಬದುಕಿದಂತಹ ದಿನಗಳು ಫ್ರೆಂಡ್ಸ್. ತುಳುನಾಡ ದೈವ ಕೊರಗಜ್ಜ ಮತ್ತು ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ನನ್ನ ಮೇಲೆ, ನಿಮ್ಮೆಲ್ಲರ ಮೇಲೆ ಇರಲಿ ಫ್ರೆಂಡ್ಸ್. ಹಾಗೆ ನಿಮ್ಮ ಅನಿಸಿಕೆ ಏನನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ friends. Thank you, thank you for watching. ಅಜ್ಜಯ್ಯ ಅವರ ಬಗ್ಗೆ ಇನ್ನೊಂದು ಒಳಿತನ್ನು ಮುಂದಿನ ವಿಡಿಯೋದಲ್ಲಿ ಹಂಚ್ಕೋತೀನಿ ಫ್ರೆಂಡ್ಸ್. Okay, thank you.